ಚೆನ್ನಾಗಿದೆಯಾ?
ಓಹೋ, ಶ್ರೀಮತಿ ಪದ್ಮಾದೇವಿಯವರೇ, ನೀವು ಎಷ್ಟೇ ಶ್ರೀಮಂತರಿದ್ದರೂ ಕೂಡ ಇನ್ನೂ ಈ ಬಡವನನ್ನು ಮರೆತಿಲ್ಲವಲ್ಲ, ಅಷ್ಟೇ ನನ್ನ ಪುಣ್ಯ. ಪದ್ಮಾದೇವಿಯವರೇ, ನಾನೇನು ಚೆನ್ನಾಗೇ ಇದ್ದೇನೆ, ಹೋಗ್ಲಿ ಬಿಡಿ. ಅಂದಹಾಗೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿದೆ ತಾನೆ?
ನನ್ನ ದಾಂಪತ್ಯ ಜೀವನ ಶಾಂತೇಶ್, ನೀವು ನೊಂದ ಮನಸ್ಸಿನ ಮಾತಿನ ಚೂರಿಯಿಂದ ಚುಚ್ತಾ ಇದ್ದೀರಿ ವಿನಃ ನನ್ನ ನಿಜ ಜೀವನದ ಕತೆ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ.
ಪದ್ಮಾದೇವಿ, ಅಂಗೈ ಹುಣ್ಣಿಗೆ ಕನ್ನಡಿ ಹಾಕಬೇಕು. ನನ್ನ ಕಣ್ ಮುಂದೆನೆ ಚಲನಚಿತ್ರದಂತೆ ದಿನಕ್ಕೊಂದು ತರ ನಾಟಕ ಮಾಡಿ ನಿಮ್ಮ ಆಸೆಯನ್ನು ನೀವೇ ನೆರವೇರಿಸಿಕೊಂಡು ಬಿಟ್ರಿ. ಮಾನವರಾಗಿ ಹುಟ್ಟಿದ ಮೇಲೆ ನಾವು ಮಾನವರಾಗಿ ಬಾಳಬೇಕು ಹೊರತು ಮೃಗದಂತೆ ವರ್ತಿಸಿ ಮತ್ತೊಬ್ಬರ ಪ್ರಾಣಕ್ಕೆ ಅಪಾಯ ತರಬಾರದು. ಇದು ಮಹಾಪಾಪ ಪದ್ಮಾದೇವಿ, ಮಹಾಪಾಪ.
ನೀವು ನನ್ನನ್ನು ಬಹಳ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಾನು ನಿಮಗೆ ಮೋಸ ಮಾಡಿಲ್ಲ ಶಾಂತೇಶ್, ನಿಮಗೆ ಮೋಸ ಮಾಡಿಲ್ಲ. ನನ್ನ ಜೀವನಕ್ಕೆ ನಾನೇ ಮುಳ್ಳು ಚುಚ್ಚಿಕೊಂಡ್ಬಿಟ್ಟಿದ್ದೇನೆ. ಶಾಂತೇಶ್, ದಯವಿಟ್ಟು ನನ್ನನ್ನು ಇಷ್ಟೊಂದು ಕೀಳಾಗಿ ಕಾಣಬೇಡಿ. ನನ್ನ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ.
ಪದ್ಮ, ಮೇಲು ಕೀಳೆಂಬ ಭಾವನೆ ನನ್ನ ಹೃದಯದಲ್ಲಿದ್ದರೆ ನಾನೇಕೆ ನಿನ್ನ ಪ್ರೇಮ ಪಾಶದಲ್ಲಿ ಸಿಲುಕಿ ಹುಚ್ಚನಂತೆ ಎಳೆಯುತ್ತಿದ್ದೆ? ಪದ್ಮ, ಮೋಸ ಮಾಡುವುದರಲ್ಲಿಯೂ ಸ್ವಲ್ಪ ಮಿತಿ ಇರಬೇಕು. ತಂದೆ ಮಗಳ ಮೋಸದ ವಿಚಾರಕ್ಕೊಳಗಾಗಿ ಅಂದು ನಾನು ತುಂಬಿದ ಸಭೆಯಲ್ಲಿ ಮರ್ಯಾದೆ ಶೂನ್ಯನಾದೆ ಪದ್ಮ, ಮರ್ಯಾದೆ ಶೂನ್ಯನಾದೆ. ಅಡಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ನಿಜ ಹೇಳು ಪದ್ಮ, ನಿಜ ಹೇಳು, ಅಂದು ನೀನು ಮದುವೆ ಮಂಟಪಕ್ಕೆ ಏಕೆ ಬರಲಿಲ್ಲ?
ಶಾಂತೇಶ್, ದಯವಿಟ್ಟು ಆ ವಿಷಯ ಮಾತ್ರ ಕೇಳಬೇಡಿ. ಅದಕ್ಕೊಂದು ಬಲವಾದ ಕಾರಣವಿತ್ತು. ಒಂದ್ ವೇಳೆ ನಾನೇನಾದ್ರೂ ಅವತ್ತು ಮದುವೆ ಮಂಟಪಕ್ಕೆ ಬರ್ತಿದ್ರೆ ನಿಮ್ಮ ಜೀವನವೇ ಒಂದು ದೊಡ್ಡ ದುರಂತವಾಗ್ತಾ ಇತ್ತು. ದೊಡ್ಡ ದುರಂತ.
ಅಂದರೆ ಈಗ ನಿನ್ನ ದೃಷ್ಟಿಯಲ್ಲಿ ನನ್ನ ಜೀವನ ಸುಖ ಸಾಗರದಲ್ಲಿ ತೇಲುತ್ತಿದೆ ಏನು?
ಈ ಪ್ರೇಮ.
ಪದ್ಮ, ಅಂದು ನಾನು ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಂದೆಯವರು ಮೊದಲೇ ನನ್ನನ್ನು ವಿಚಾರಿಸಿ ಒಳ್ಳೆಯ ಕೆಲಸವನ್ನೇ ಮಾಡಿದರು. ಆದರೆ ನೀನು ಅದಕ್ಕೆ ಅಡ್ಡಿ ಬಂದು ನಮ್ಮ ಶ್ರೀಮಂತಿಕೆಗಿಂತ ಪ್ರೀತಿಯೇ ಹೆಚ್ಚೆಂದು ನನ್ನನ್ನು ಕೂಡಿಕೊಂಡು ಬಿಟ್ಟೆ ಪದ್ಮ, ಕೂಡಿಕೊಂಡು. ಅಂದೇ ನೀವಿಬ್ಬರು ತಂದೆ ಮಗಳು ಒಂದು ತೀರ್ಮಾನ ಮಾಡಿ, ಶಾಂತೇಶ್ ಈ ಸಂಬಂಧ ನಮಗೆ ಬೇಡ, ನಿನ್ನ ಮುಂದಿನ ದಾರಿ ನೀ ನೋಡಿಕೋ ಎಂದಿದ್ದರೆ ಬೀದಿಯಲ್ಲಿ ಭಿಕ್ಷೆ ಬೇಡೋ ಹುಡುಗಿಯನ್ನಾದ್ರೂ ಕಟ್ಟಿಕೊಂಡು ನನ್ನ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುತ್ತಿದ್ದೆ. ಆದರೆ ಹಣವಂತರನ್ನ ಕೈ ಹಿಡಿಯಬೇಕೆಂಬ ಹಿರಿಯಾಸೆ ನಿನ್ನಲ್ಲಿರುವಾಗ ನನ್ನಂತ ಗುಣವಂತನಿಗೆ ಸರಿಯಾದ ಪಾಠವನ್ನೇ ಕಲಿಸಿದಿ ಪದ್ಮ, ಸರಿಯಾದ ಪಾಠ ಕಲಿಸಿ.
ನಾನು ಯಾವ ರೀತಿ ತಿಳಿಸಿ ಹೇಳಿದ್ರು ತಿಳ್ಕೊಳ್ಳುವಂಥ ಸ್ಥಿತಿಯಲ್ಲಿ ನೀವಿಲ್ಲ. ನಿಜವಾಗ್ಲೂ ನಾನು ನಿಮ್ಮ ಬಗ್ಗೆ ಪವಿತ್ರವಾದ ಪ್ರೇಮವನ್ನೇ ಇಟ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಆ ವಿಧಿ ನಮ್ಮಿಬ್ಬರನ್ನು ದೂರ ದೂರ ಮಾಡಿ ದುಃಖಕ್ಕೀಡು ಮಾಡಿಬಿಡ್ತು. ಅಷ್ಟೇ ಅಲ್ಲ, ನಮ್ಮಿಬ್ಬರ ಪ್ರೇಮಕ್ಕೆ ಅಗ್ನಿಯಾಗಿ ಸುಟ್ಬಿಡ್ತು ಆ ವಿಧಿ, ಸುಟ್ಬಿಡ್ತು.
ಪದ್ಮ, ಪ್ರೇಮ ಎಂಬ ಎರಡಕ್ಷರಗಳು ಗೊತ್ತಿರದ ಈ ಬರುಡಾದ ದೇಹದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಅದನ್ನ ಹೆಮ್ಮರವಾಗಿ ಬೆಳೆಸಿದ್ದೆ. ಆದರೆ ನೀನು ಅದಕ್ಕೆ ಈಗ ಬಿರುಗಾಳಿಯಂತೆ ಬೀಸಿ ಆ ಮರವನ್ನೇ ಬೇರು ಸಮೇತ ಕೆಳಗುಳಿಸಿಬಿಟ್ಟೆ. ಈಗ ಆ ಮರದ ಸ್ಥಿತಿ ಯಾರ ಮನೆಯ ಒಲೆಯ ಬೂದಿಯಾಗುತ್ತೋ, ಇನ್ನಾರ ಮನೆಯ ನೆರಳು ಕೊಡುವ ಜಂತಿಯಾಗುತ್ತೋ, ನನಗೊಂದು ತಿಳಿಯದಾಗಿದೆ ಪದ್ಮ, ನನಗೊಂದು ತಿಳಿಯದಾಗಿದೆ.
ಶಾಂತೇಶ್, ನಮ್ಮಿಬ್ಬರ ಈ ಮೌನ ಯುದ್ಧ ಇಲ್ಲಿಗೆ ಸಮಾಪ್ತಿಯಾಗಲಿ. ನೀವು ನನ್ನನ್ನು ಕೀಳಾಗಿ ಕಂಡ್ರೂ ಪರವಾಗಿಲ್ಲ, ಆದ್ರೆ ನೀವು ಮತ್ತೊಂದು ದಾರಿಯನ್ನು ಹುಡುಕಿಕೊಳ್ಳೋದು ಒಳ್ಳೇದಲ್ವೇ?
ಪದ್ಮ, ಮಹಾಭಾರತದ ಯುದ್ಧದಲ್ಲಿ ಆ ದ್ರೋಣಾಚಾರಿಗಳಿಗೆ 1000 ಶತ್ರುಗಳನ್ನು ಎದುರಿಸುವ ಶಕ್ತಿ ಅವರಲ್ಲಿತ್ತು. ಆದರೆ ಕೃಷ್ಣನ ಒಂದು ಸಂಚಿನ ಮಾತಿಗೆ ಬಲಿಯಾಗಿ ಧರ್ಮರಾಜ ಆಡಿದ ಹುಸಿವಾಣಿಯನ್ನು ನಂಬಿ ದ್ರೋಣಾಚಾರ್ಯರು ತಮ್ಮ ಮಗನ ಮೇಲಿದ್ದ ಪ್ರೀತಿಗೆ ಸೋತು ತಮ್ಮ ಪ್ರಾಣವನ್ನೇ ತೆತ್ತರು. ಇಡೀ ಸ್ವರ್ಗ ನರಕವನ್ನೆಲ್ಲ ಶೋಧಿಸಿ ಮರಳಿ ಯುದ್ಧ ಭೂಮಿಗೆ ಬಂದಾಗ ದ್ರೋಣಾಚಾರ್ಯರು ಅಲ್ಲಿಯೇ ಸತ್ತು ಬಿದ್ದ ದೇಹದ ಮುಂಡಕ್ಕೆ ಅರ್ಜುನನ ಬಾಣಗಳ ಹಾಸಿಗೆ ಅವರ ದೇಹದ ಮೇಲಿತ್ತು. ಇದನ್ನ ಕಂಡು ದ್ರೋಣಾಚಾರ್ಯರು ನಿರಾಶೆಯಿಂದ ಅಲ್ಲಿಯೇ ಸತ್ತು ಬಿದ್ದ ಮತ್ತೊಂದು ಶವಕ್ಕೆ ಜೀವ ಕಳೆಯನ್ನು ತುಂಬಿ ಮತ್ತೆ ಶತ್ರುಗಳೊಡನೆ ಹೋರಾಡುತ್ತಾರೆ. ಪದ್ಮ, ಆ ದ್ರೋಣಾಚಾರ್ಯರಿಗೆ ಕೌರವರ ಮೇಲಿದ್ದ ಪ್ರೀತಿ, ನಂಬಿಕೆ, ವಿಶ್ವಾಸ ಎಷ್ಟಿತ್ತು ಎಂಬುದನ್ನ ಮಾನವರಾದ ನಾವು ಸ್ಮರಿಸಬೇಕಲ್ಲವೇ?
ಶಾಂತೇಶ್, ಈ ಸಮಾಜದ ಸಂಪ್ರದಾಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡವರು ನೀವು. ಹೀಗಿರ್ಬೇಕಾದ್ರೆ ಕುರುಡ ಕೋಲು ಬಿಟ್ಟು ನಡೆದಂತಾಗಿದೆ ನನ್ನ ಸ್ಥಿತಿ. ನಾನು ನಡೆಯುವ ಹಾದಿಯಲ್ಲಿ ಹಾವಿದೆಯೋ ಚೇಳಿದೆಯೋ ಬಲ್ಲವರು ಯಾರು? ಒಟ್ಟಿನಲ್ಲಿ ನಾನು ನಿಮಗೆ ಕೆಟ್ಟವಳಾಗ್ಬಿಟ್ಟೆ ಶಾಂತೇಶ್, ನಾನು ನಿಮಗೆ ಕೆಟ್ಟವಳಾಗ್ಬಿಟ್ಟೆ.
ಪದ್ಮ, ಮನುಷ್ಯರಾದ ಮೇಲೆ ಒಬ್ಬರಿಗೆ ಕೆಟ್ಟವರಾಗುವುದು ಸಹಜ. ಆದರೆ ಬಯಸಿದ ಭಾಗ್ಯವೇ ಸಿಕ್ಕಾಗ ಕೆಟ್ಟ ನಾಮ ಒಂದೇನು ಮಾಡಿತು ಪದ್ಮಾದೇವಿ? ಆದರೆ ನೀನು ನನಗೆ ಮೋಸ ಮಾಡಿದಂತೆ ನೀನೀಗ ಕಟ್ಟಿಕೊಂಡ ನಿನ್ನ ಗಂಡನಿಗೂ ಕೂಡ ಮೋಸ ಮಾಡಬೇಡ ಪದ್ಮ, ಮೋಸ ಮಾಡಬೇಡ. ಹೆಣ್ಣು ಚಂಚಲ ಬುದ್ಧಿಯವಳಾದರೆ ಗಂಡು ಹುಚ್ಚನಾಗುವುದರಲ್ಲಿ ಸಂದೇಹವಿಲ್ಲ ಪದ್ಮ, ಸಂದೇಹವಿಲ್ಲ. ಪದ್ಮ, ನೀನೀಗ ಮೋಸ ಮಾಡಿದೆ ಅಂತ ನನಗೆ ಕೊಂಚವೂ ಕೋಪವಿಲ್ಲ. ಆದರೆ ಆ ದೇವರು ನಿನಗೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದಾನಲ್ಲ, ಅಷ್ಟೇ ನನಗೆ ಸಂತೋಷ. ನಿಮ್ಮ ಹೊಸ ಬಾಳು ಹೊಂಬೆಳಕಾಗಿ ಸಾಗಲಿ ಎಂದು ಹಾರೈಸುವುದೇ ನನ್ನ ಕೊನೆಯ ಹಾರೈಕೆ. ಇದೇ ನನ್ನ ಕೊನೆಯ ಹಾರೈಕೆ ಪದ್ಮಾದೇವಿ, ಕೊನೆಯ ಹಾರೈಕೆ.
ಶಾಂತೇಶ್, ಸೋತೆ ಶಾಂತೇಶ್, ಸೋತೆ ನಿಮ್ಮ ಹಿರಿದಾದ ಗುಣಕ್ಕೆ. ಶಾಂತೇಶ್, ನಿಷ್ಕಲ್ಮಶವಾದ ಈ ನಿಮ್ಮ ಹೃದಯ, ಈ ನಿಮ್ಮ ಹೃದಯ ವಿಶಾಲವಾದದ್ದು. ಆದ್ರೆ ಅದರಲ್ಲಿ ಕಲ್ಮಶ ನೀರಿನ ಪಾಪೆ ನಾನು. ನಿಮಗಿಷ್ಟು ಅನ್ಯಾಯ ಮಾತ್ರ ಕೂಡ ನನ್ನ ಬಾಳಿನ ಒಳ್ಳೆಯದಕ್ಕಾಗಿ ಹೇಳ್ತಾ ಇದ್ದೀರ ಅಂದಮೇಲೆ ನಿಮಗೆ ದೇವರನ್ನಲ್ಲ, ದೇವ ಮಾನವರನ್ನಲ್ಲ ಶಾಂತೇಶ್, ದೇವ ಮಾನವರನ್ನಲ್ಲ.
ಪದ್ಮ, ಪದ್ಮ, ಈ ಜಗತ್ತನ್ನೇ ಆಳುವ ಜಗದೀಶನಿಗೂ ಕೂಡ ಒಮ್ಮೆ ವಿಧಿ ಕಾಡಿತ್ತಂತೆ. ಈ ಜಗದ ನಂಜನ್ನೆಲ್ಲ ವಿಷವನ್ನಾಗಿ ಸೇವಿಸಿ ಶಿವನೂ ಕೂಡ ವಿಪತ್ತಿನಲ್ಲಿದ್ದಾಗ ಅದರಲ್ಲಿ ಭಾಗಿಯಾಗಿ ಜಗನ್ಮಾತೆಯು ಅರ್ಧ ವಿಷ ಸೇವಿಸಿದಳಂತೆ. ಪದ್ಮ, ಜೀವನವೇ ಗೊಂದಲಮಯವಾದಾಗ ನಂಬಿಕೆ ಗಟ್ಟಿಯಾಗಿರಬೇಕು, ಪ್ರೀತಿ ಹೆಚ್ಚಾಗಿರಬೇಕು. ಆವಾಗಲೇ ಪ್ರೀತಿಯಿಂದ ಕೊಟ್ಟ ವಿಷವೂ ಕೂಡ ಅಮೃತವಾಗುತ್ತದೆ. ಪದ್ಮ, ನೀನು ನನಗೆ ಮೋಸ ಮಾಡಿದಂತೆ ಈಗ ನನಗಾದ ದುಃಖ ದೂರವಾಗುತ್ತದೆ ಹೇಳು. ಇಲ್ಲ ಪದ್ಮ, ಇಲ್ಲ. ಹೆಚ್ಚು ಹೊತ್ತು ಇದೇ ವಿಷಯದ ಬಗ್ಗೆ ಚರ್ಚೆಗೆ ನಿಂತರೆ ನನ್ನ ಹೃದಯವೇ ಚುಚ್ಚಿದಂತಾಗುತ್ತದೆ ಪದ್ಮ, ಚುಚ್ಚಿದಂತಾಗುತ್ತದೆ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ಪದ್ಮ, ಹೊರಟು ಹೋಗು.
ಹೋಗ್ತೀನಿ ಶಾಂತೇಶ್, ಹೋಗ್ತೀನಿ ಶಾಂತೇಶ್. ನಿಮ್ಮ ಮನಸ್ಸಿಗೆ ನೋವು ಮಾಡಬೇಕು ಅಂತ ಆಸೆ ನನಗಿಲ್ಲ. ಆದ್ರೆ ನನ್ನ ಕತ್ತಲ್ಲಿ ಕಟ್ಟಿರುವ ಈ ತಾಳಿಗಾಗಿ ಇನ್ನೊಬ್ಬರಿಗೆ ಬಾಳ ನೀಡಬೇಕಾಗಿದೆ ಶಾಂತೇಶ್, ಇನ್ನೊಬ್ಬರಿಗೆ ಬಾಳ ನೀಡಬೇಕಾಗಿದೆ.
ಪದ್ಮ, ನೀನು ಮಹಾನ್ ಮುತ್ತೈದೆ ಪದ್ಮ, ಮುತ್ತೈದೆ. ಇಂದು ನಿನ್ನ ಕೊರಳಿನಲ್ಲಿ ಶೋಭಿಸುತ್ತಿರುವ ಈ ಮಾಂಗಲ್ಯ ಆ ಸೂರ್ಯಚಂದ್ರಕ್ಕಿಂತಲೂ ಹೆಚ್ಚು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆ ಈ ನನ್ನೆರಡು ಕಣ್ಣುಗಳಲ್ಲಿ. ಪದ್ಮ, ನಿಜವಾಗಲೂ ನೀನು ಗರತಿ ಪದ್ಮ, ಗರತಿ. ಆದರೆ ನಿನ್ನ ಗಂಡ ಮಾತ್ರ ಗರ್ವದವನು. ಅಂತ ಗರ್ವದ ಗಂಡನಿಗೆ ಬಾಳು ನೀಡಿದ ಗರತಿ ನೀನೆಂದು ಇಡೀ ಸಮಾಜಕ್ಕೆ ತಿಳಿಯಲಿ. ಗರತಿ ಹೆಣ್ಣಿಗೆ ಗರ್ವದ ಗಂಡ, ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂಬ ಸುವರ್ಣಾಕ್ಷರಗಳ ಹೊಸ ಹೆಸರು.
ನಿಜ ಶಾಂತೇಶ್, ನಿಮ್ಮ ಮಾತು. ಹೆಣ್ಣಾಗಿ ಹುಟ್ಟಿದ್ದು ನಾನು ಹೆಣ್ಣಿನ ಧರ್ಮವನ್ನು ಪಾಲಿಸ್ತೀನಿ. ನನಗಾದ ಅನ್ಯಾಯಕ್ಕಾಗಿ ಬೇರೆ ಗಂಡಿಗೆ ಹೀನಾಯವಾಗಿ ಜರಿಯುವಂತ ಹೀನ ಮನದವಳು ನಾನಲ್ಲ. ಆದ್ರೆ ಇಷ್ಟೆಲ್ಲ ನೋವನ್ನು ಸಹಿಸ್ಕೊಂಡು ಬಾಳೋದಕ್ಕಿಂತ ಸತ್ತು ಸ್ವರ್ಗ ಸೇರುವುದೇ ಸಾವಿರ ಪಾಲು ಮೇಲು ಶಾಂತೇಶ್, ಸತ್ತು ಸ್ವರ್ಗ ಸೇರುವುದೇ ಸಾವಿರ ಪಾಲು ಮೇಲು.
ಪದ್ಮ, ನೀನೇಕೆ ಕಣ್ಣೀರಿಡುತ್ತಿರುವೆ? ಇಂಥ ಪವಿತ್ರವಾದ ದೇವಸ್ಥಾನದಲ್ಲಿ ಕಣ್ಣೀರು ಹಾಕಬಾರದು ಪದ್ಮ, ಹಾಕಬಾರದು.
ನಮಗೆ ಬೇಕಾದ ವರವನ್ನ ಭಕ್ತಿಯಿಂದ ಬೇಡಬೇಕೇ ಹೊರತು ಈ ರೀತಿ ಕಣ್ಣೀರು ಹಾಕಿದರೆ ನಿನ್ನ ಜೀವಕ್ಕೇನೂ ಸುಖವಿಲ್ಲ. ಎಲ್ಲದಕ್ಕೂ ಆ ದೇವರಿದ್ದಾನೆ. ಪದ್ಮ, ನೀನು ಬಂದು ಬಹಳ ಹೊತ್ತಾಯ್ತು ಅಂತ ಕಾಣುತ್ತೆ. ನಾವಿಬ್ಬರು ಈ ರೀತಿ ಮಾತನಾಡುವುದನ್ನು ಯಾರಾದರೂ ಕೆಟ್ಟ ಜನಗಳು ನೋಡಿದರೆ ಅದಕ್ಕೂ ಒಂದು ಕಟ್ಟು ಕಥೆಯನ್ನು ಕಟ್ಟಿ ನಿರೂಪಿಸಿ ಬಿಡುತ್ತದೆ ಈ ಕುರುಡು ಸಮಾಜ. Please Padma, this is my request, please ಹೊರಟು ಹೋಗು ಪದ್ಮ, ಹೊರಟು ಹೋಗಿಲ್ಲಿಂದ.
ಈ ಪ್ರೇಮ.
ಹೋಗ್ತೀನಿ ಶಾಂತೇಶ್, ಹೋಗ್ತೀನಿ. ಆದ್ರೆ ದಯವಿಟ್ಟು ಈ ಅನಾಥೆಯನ್ನ ಮಾತ್ರ ಬರಬೇಡಿ ಶಾಂತೇಶ್, ಬರಬೇಡಿ. ಈ ಜನ್ಮದಲ್ಲಿ ಆಗದೆ ಹೋದ್ರೆ ಮುಂದಿನ ಜನ್ಮದಲ್ಲಾದ್ರೂ ನಿಮ್ಮ ಋಣ ತೀರಿಸಿ ಋಣ ಮುಕ್ತಳಾಗ್ತೀನಿ ಶಾಂತೇಶ್. ನಿಮ್ಮ ಋಣ ತೀರಿಸಿ ಋಣ ಮುಕ್ತ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಒಡಲನು ತೆರೆಯುವ ಸಂಗಮ, ಹಸಿರು ಗಿರಿಗಳೆಲ್ಲವೋ ಒಲವ ಗೀತೆ ಆಗಲಿ, ಮುಂದೆ ನಿನ್ನ ಬಾಳಲಿ ಬಾಳು ಬೆಳಕನಾಗಲಿ, ನೀರು ಇನ್ನು ಕಣ್ಣೀರು.
ಪದ್ಮ, ಪದ್ಮ, ನನ್ನ ಋಣ ತೀರಿಸುವ ಹೊಣೆ ನಿನ್ನ ಹಣೆ ಬರದಲ್ಲಿ ಆ ಬ್ರಹ್ಮ ಬರೆದಿಲ್ಲ ಪದ್ಮ, ಬರೆದಿಲ್ಲ. ಈ ನನ್ನ ಜನ್ಮ ಇರುವುದರೊಳಗಾಗಿ, ಈ ನನ್ನ ಜೀವ ಇರುವುದರೊಳಗಾಗಿ ನಾನೇ ನಿನ್ನ ಋಣವನ್ನು ತೀರಿಸಿ ಋಣಮುಕ್ತನಾಗುತ್ತೇನೆ. ಇದೇ ನನ್ನ ಚಾಲೆಂಜ್ ಪದ್ಮ, ಇದೇ ನನ್ನ ಚಾಲೆಂಜ್.
ಪ್ರೇಮವೀಣೆ ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ, ಗಾಳಿ ನೀರು ಭೂಮಿಯೇ ಸಾಕ್ಷಿ ಎನ್ನುವೆ ನಿನ್ನ ಜೀವ.